Rolls Royce. ಸ್ನೇಹಿತರೆ, ನಿಮ್ಮಲ್ಲಿ ಬಹುತೇಕ ಮಂದಿ ಈ ಹೆಸರನ್ನು ಕೇಳಿ ಇದೊಂದು ಕಾರಿನ ಹೆಸರು ಅಂತ ಗುರುತಿಸ್ತೀರಿ. ಆದರೆ ಅಸಲಿಗೆ ಇದು ಚಾರ್ಲ್ಸ್ ರೋಲ್ಸ್ ಮತ್ತು ಹೆನ್ರಿ ರಾಯ್ಸ್ ಅನ್ನುವಂತಹ ಇಬ್ಬರು ಸ್ನೇಹಿತರಿಂದ ಶುರುವಾದಂತಹ ಜಂಟಿ ಉದ್ಯಮ. ಇವತ್ತಿಗೆ ಮಾರುಕಟ್ಟೆಯಲ್ಲಿ ಈ ಕಂಪನಿಯ ವ್ಯಾಲ್ಯೂ ಮೂವತ್ತಾರು ಪಾಯಿಂಟ್ ಒಂಬತ್ತು ಏಳು ಬಿಲಿಯನ್. ಇದನ್ನು ಆರಂಭ ಮಾಡೋದಕ್ಕೆ ಮುಂಚೆ ಚಾರ್ಲ್ಸ್ ರೋಲ್ಸ್ ಅವರಿಗೆ ತಿನ್ನೋದಕ್ಕೂ ಕೂಡ ಗತಿ ಇರಲಿಲ್ಲ. ಅಂತಹ ಪರಿಸ್ಥಿತಿಯಿಂದ ಈ ಕಂಪನಿ ಬೆಳೆದು ಬಂದಿದ್ದೇಗೆ? ಈ ಯಶಸ್ವಿ ಉದ್ಯಮವನ್ನು ನೆಲೆ ಕಲ್ಪಿಸೋದಕ್ಕಾಗಿ ರೋಲ್ಸ್ ರಾಯ್ಸ್ ಜೋಡಿ ಅನುಭವಿಸಿದಂಥ ಸ್ಟ್ರಗ್ಲಿಂಗ್ನ ಸಂಪೂರ್ಣ ಕಹಾನಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದರೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಇಂಗ್ಲೆಂಡ್ನ ಪುಟ್ಟ ಗ್ರಾಮದಲ್ಲಿ ಹೆನ್ರಿ ರಾಯ್ಸ್ ಜನಿಸಿದ್ರು. ಇವರ ತಂದೆ ಸಣ್ಣ ಉದ್ಯಮವೊಂದನ್ನು ನಡೆಸ್ತಿದ್ರು. ಆದರೆ ಈ ರಾಯ್ಸ್ನ ನತದೃಷ್ಟ ಆರಂಭವಾದದ್ದು ಆತ ನಾಲ್ಕನೇ ವರ್ಷದಲ್ಲಿದ್ದಾಗ. ಈ ಸಂದರ್ಭದಲ್ಲಿ ರಾಯ್ಸ್ನ ತಂದೆ ಅತಿಯಾದಂಥ ನಷ್ಟವನ್ನು ಅನುಭವಿಸಿ ಅವರ ವ್ಯವಹಾರವನ್ನು ಕ್ಲೋಸ್ ಮಾಡಿದ್ರು. ಇದರಿಂದಾಗಿ ಸಂಪೂರ್ಣ ಕುಟುಂಬ ಏಕಾಏಕಿ ಬೀದಿಗೆ ಬಿತ್ತು. ಇದಾದ ಐದು ವರ್ಷಗಳ ನಂತರ ಇದೇ ಕೊರಗಿನಲ್ಲಿ ರಾಯ್ಸ್ ಒಂಬತ್ತನೇ ವರ್ಷದಲ್ಲಿದ್ದಾಗ ಅವನ ತಂದೆ ತೀರ್ಕೊಂಡಿದ್ರು. ತಾಯಿ ಮನೆಗೆಲಸವನ್ನ ಮಾಡಿ ಜೀವನ ಸಾಗಿಸ್ತಿದ್ರೆ ಅವರಿಗೆ ನೆರವಾಗೋದಕ್ಕಾಗಿ ರಾಯ್ಸ್ ನ್ಯೂಸ್ ಪೇಪರ್ ಹಾಕಿ ಅಲ್ಪ ಸ್ವಲ್ಪ ಹಣವನ್ನು ದುಡಿತಿದ್ದ. ಈ ರೀತಿ ಕಿತ್ತು ತಿನ್ನೋ ಬಡತನದಲ್ಲಿ ಊಟಕ್ಕೂ ಗತಿ ಇಲ್ಲದಂತಹ ರಾಯ್ಸ್ನ ಸ್ಥಿತಿಯನ್ನ ಕಂಡು ಆತನ ಸಂಬಂಧಿಯೊಬ್ಬರು ಆತ ಹದಿನಾಲ್ಕನೇ ವರ್ಷದಲ್ಲಿದ್ದಾಗ ನಾರ್ತನ್ ರೈಲ್ವೆ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಸಿದ್ರು. ಇದರಿಂದಾಗಿ ಇಪ್ಪತ್ತು ಪೌಂಡ್ಗಳ ಸ್ಯಾಲರಿ ಕೂಡ ಸಿಕ್ತಿತ್ತು. ಹೀಗಾಗಿ ಮುಂದಿನ ಮೂರು ವರ್ಷಗಳ ಕಾಲ ರಾಯ್ಸ್ ರಾತ್ರಿ ಹಗಲೆನ್ನದೇ ಕೆಲಸ ಮಾಡಿ ಯಾರ ಸಹಾಯವಿಲ್ಲದೆ ತಾನೇ ಓದುವ ಹವ್ಯಾಸವನ್ನು ರೂಢಿಸಿಕೊಂಡಿದ್ದ. ಕಾರ್ಪೆಂಟರ್ ಮತ್ತು ಎಲೆಕ್ಟ್ರಿಕ್ ಸಂಬಂಧಿತ ಪುಸ್ತಕಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದ ಮತ್ತು ಫ್ಯಾಕ್ಟರಿಯಲ್ಲಿ ಅವುಗಳನ್ನು ಬಳಕೆ ಮಾಡುವಷ್ಟು ಬುದ್ಧಿವಂತಿಕೆ ಕೂಡ ರಾಯ್ಸ್ನಲ್ಲಿತ್ತು. ಮುಂದೆ ಈತ ಎಕ್ಸ್ಪರ್ಟ್ ಮೆಷಿನಿಸ್ಟ್ ಆಗಿ ಮೆಕ್ಸಿಮ್ ವೆಸ್ಟರ್ನ್ ಅನ್ನುವಂತಹ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಶುರು ಮಾಡ್ದ. ಆದ್ರೆ ರಾಯ್ಸ್ನ ಬ್ಯಾಡ್ ಟೈಮ್ ಆತನನ್ನ ಇಲ್ಲೂ ಬಿಡದೆ ಹಿಂಬಾಲಿಸಿತ್ತು. ಯಾಕಂದ್ರೆ ಈ ಕಂಪನಿ ಅತಿಯಾದಂತಹ ನಷ್ಟವನ್ನ ಅನುಭವಿಸಿ ದಿವಾಳಿ ಆಯಿತು. ಈಗ ರಾಯ್ಸ್ನ ಬಳಿ ಎರಡು ಆಯ್ಕೆಗಳಿದ್ವು. ಮತ್ತೊಂದು ಕಂಪನಿಯಲ್ಲಿ ಕೆಲಸವನ್ನ ಹುಡುಕಿ ಕೆಲಸ ಮಾಡೋದು ಅಥವಾ ಈತನೇ ಹೊಸದಾಗಿ ಉದ್ಯಮವೊಂದನ್ನ ಆರಂಭ ಮಾಡೋದು. ರಾಯ್ಸ್ ಇಲ್ಲಿ ಎರಡನೇ ಆಯ್ಕೆಯನ್ನ ಆಯ್ದುಕೊಂಡಿದ್ದ. ಆತನ ಸೇವಿಂಗ್ಸ್ ನಲ್ಲಿದ್ದಂತಹ ಅಲ್ಪ ಸ್ವಲ್ಪ ಹಣದಿಂದ ಎಫ್ ಎಚ್ ರಾಯ್ಸ್ ಅನ್ನುವಂತಹ ಕಂಪನಿಯನ್ನ ಆರಂಭ ಮಾಡ್ದ. ಈ ಕಂಪನಿಯಲ್ಲಿ ಎಲೆಕ್ಟ್ರಿಕ್ ವಸ್ತುಗಳು ಮತ್ತು ಸಣ್ಣ ಪುಟ್ಟ ಮೆಷಿನ್ಗಳನ್ನ ರಿಪೇರಿ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಎಲೆಕ್ಟ್ರಿಕ್ ಐಟಮ್ಸ್ ಗಳಿಗೆ ವಿಪರೀತವಾದಂತಹ ಬೇಡಿಕೆ ಹೆಚ್ಚಾಯಿತು. ಇದನ್ನ ಸದುಪಯೋಗ ಪಡಿಸಿಕೊಂಡಂತಹ ರಾಯ್ಸ್ ವಿದ್ಯುತ್ ಸಲಕರಣೆಗಳನ್ನ ತಯಾರಿಕೆ ಮಾಡೋದಕ್ಕೆ ಆರಂಭ ಮಾಡ್ದ. ಇದು ಕಂಪನಿಗೆ ಅತಿಯಾದಂತಹ ಲಾಭವನ್ನ ತಂದುಕೊಡ್ತು. ಯಾವ ಮಟ್ಟಿಗೆ ಅಂದ್ರೆ ಸಾವಿರದ ಒಂಬೈನೂರರ ಹೊತ್ತಿಗೆ ಈ ಕಂಪನಿಯ ಸೇಲ್ಸ್ ಇಪ್ಪತ್ತು ಸಾವಿರ ಪೌಂಡ್ಗಳನ್ನ ತಲುಪಿತ್ತು. ಹೆನ್ರಿ ರಾಯ್ಸ್ ಮೂವತ್ತೆಂಟನೇ ವಯಸ್ಸಿನ ಒಳಗಾಗಿ ಸ್ವಂತ ಕುಟುಂಬವನ್ನ ಹೊಂದಿದ್ದ. ಹೀಗಾಗಿ ದುಡಿಮೆಯನ್ನ ಹೆಚ್ಚಿಸುವಂತಹ ಯೋಜನೆಯನ್ನ ಹಾಕಿ ತನ್ನ ಫ್ಯಾಕ್ಟರಿಯನ್ನ ದೊಡ್ಡದಾಗಿ ಆರಂಭ ಮಾಡ್ದ. ಆದ್ರೆ ಮತ್ತೊಂದು ಟ್ವಿಸ್ಟ್ ಇಲ್ಲಿ ರಾಯ್ಸ್ಗೆ ಎದುರಾಯಿತು. ಸಾವಿರದ ಒಂಬೈನೂರ ಒಂದರಲ್ಲಿ ಜರ್ಮನ್ ಮತ್ತು ಅಮೆರಿಕ ಮೂಲದ ಎಲೆಕ್ಟ್ರಿಕ್ ಉಪಕರಣಗಳು ಮಾರ್ಕೆಟ್ಗೆ ಬಂದವು. ಇದರಿಂದಾಗಿ ಕಾಂಪಿಟೇಷನ್ ಹೆಚ್ಚಾಗಿ ಎಲೆಕ್ಟ್ರಿಕ್ ವಸ್ತುಗಳ ದರ ಕಡಿಮೆ ಆಯಿತು. ಹೀಗಾಗಿ ರಾಯ್ಸ್ ಕಂಪನಿ ಅತಿಯಾದಂತಹ ನಷ್ಟವನ್ನು ಅನುಭವಿಸಿ ಕ್ಲೋಸ್ ಆಯಿತು. ರಾಯ್ಸ್ ಓಡಾಡೋದಕ್ಕಾಗಿ ಡೆಕವಿಲ್ ಅನ್ನುವಂತಹ ಫ್ರೆಂಚ್ ಕಂಪನಿಯ ಕಾರನ್ನ ಇಟ್ಟುಕೊಂಡಿದ್ದ. ಆದರೆ ಆ ಕಾರಿನ ಶಬ್ದ, ಬ್ರೇಕಿನ ಹಾರ್ಡ್ನೆಸ್, ಗಾಡಿಯ ಓವರ್ ಹೀಟ್ ಇವುಗಳಿಂದಾಗಿ ಅತಿಯಾದಂತಹ ಕಿರಿಕಿರಿಯನ್ನ ಅನುಭವಿಸ್ತಿದ್ದ.
ಇದರಿಂದಾಗಿ ಸ್ವಂತ ಕಾರನ್ನ ಯಾಕೆ ತಯಾರಿಸಬಾರ್ದು ಅನ್ನುವಂತಹ ಯೋಚನೆ ಬರುತ್ತೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಕಾರುಗಳಿಗೆ ಅತಿಯಾದಂತಹ ಬೇಡಿಕೆ ಇತ್ತು. ಯಾಕಂದ್ರೆ ಜನ ತಮ್ಮ ಶ್ರೀಮಂತಿಕೆಯ ಪ್ರದರ್ಶನಕ್ಕಾಗಿ ಕಾರುಗಳನ್ನು ಕೊಳ್ಳೋದಕ್ಕೆ ಆರಂಭ ಮಾಡಿದ್ರು. ಹೀಗಾಗಿ ತನ್ನ ಹೊಸ ಯೋಜನೆಯನ್ನ ಸಂಕಲ್ಪಗೊಳಿಸೋದಕ್ಕಾಗಿ ರಾಯ್ಸ್ ಹತ್ತು ಹಾರ್ಸ್ ಪವರ್ ಇರುವಂತಹ ಎರಡು ಸಿಲಿಂಡರ್ನ ಕಾರೊಂದನ್ನು ತಯಾರಿಸ್ತಾ. ಇದು ಜಾಸ್ತಿ ಶಬ್ದ ಮಾಡದೆ ಸ್ಮೂತ್ ಆಗಿ ಮತ್ತು ಪ್ರಯಾಣಕ್ಕೆ ಒಳ್ಳೆ ಫೀಲ್ ಕೊಡೋ ರೀತಿ ಇತ್ತು. ಏಪ್ರಿಲ್ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ನಡೆಸಿದಂತಹ ರೋಡ್ ಟೆಸ್ಟ್ನಲ್ಲಿ ಇದು ಐವತ್ತು ಕಿಲೋಮೀಟರ್ಗಳ ಮೈಲೇಜನ್ನು ಸಹ ಕೊಟ್ಟಿತ್ತು. ನಂತರ ಇದರಲ್ಲಿ ಕೆಲವು ಸುಧಾರಣೆಗಳನ್ನ ಮಾಡಿ ಎರಡು ಹೊಸ ಕಾರುಗಳನ್ನ ತಯಾರಿಸಿ ಎಕ್ಸಿಬಿಷನ್ನಲ್ಲಿ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ದ. ಈ ಸಂದರ್ಭದಲ್ಲಿ ಕಥೆಯ ಮತ್ತೋರ್ವ ನಾಯಕನ ಆಗಮನವಾಗಿತ್ತು. ಚಾರ್ಲ್ಸ್ ರೋಲ್ಸ್ ಅನ್ನುವಂತಹ ಬ್ರಿಟಿಷ್ ಕಾರು ತಯಾರಕ ಈ ಕಾರುಗಳನ್ನ ನೋಡಿ ಅತ್ಯಂತ ಇಂಪ್ರೆಸ್ ಆಗಿದ್ದ. ಹೀಗಾಗಿ ರಾಯ್ಸ್ ಜೊತೆ ಸೇರಿ ರೋಲ್ಸ್ ರಾಯ್ಸ್ ಅನ್ನುವಂತಹ ಜಾಯಿಂಟ್ ವೆಂಚರ್ ಅನ್ನ ಆರಂಭ ಮಾಡೋದಕ್ಕಾಗಿ ಈತ ಮುನ್ನುಡಿಯನ್ನ ಬರೆದಿದ್ದ. ಒಂಬೈನೂರ ಆರರ ಮಾರ್ಚ್ ನಲ್ಲಿ ರೋಲ್ಸ್ ರಾಯ್ಸ್ ಕಂಪನಿ ಅಫಿಷಿಯಲ್ ಆಗಿ ಆರಂಭ ಆಗುತ್ತೆ. ನಂತರ ಹತ್ತು, ಹದಿನೈದು, ಇಪ್ಪತ್ತು ಮತ್ತು ಮೂವತ್ತು ಹಾರ್ಸ್ ಪವರ್ ಇರುವಂತಹ ನಾಲ್ಕು ಮಾಡೆಲ್ನ ಕಾರುಗಳನ್ನ ಇವರು ತಯಾರಿಸಿದ್ರು. ಆದ್ರೆ ತಮ್ಮ ಕಾರುಗಳನ್ನ ಮಾರ್ಕೆಟಿಂಗ್ ಮಾಡೋದು ಈ ಸಂದರ್ಭದಲ್ಲಿ ಅತಿಯಾದಂತಹ ಕಷ್ಟಕರವಾದಂತಹ ಕೆಲಸವಾಗಿತ್ತು. ಹೀಗಾಗಿ ಇಬ್ಬರು ಕೂಡ ಹೊಸ ಐಡಿಯಾ ಒಂದನ್ನ ಹುಡುಕಿದ್ರು. ಕಾರ್ ರೇಸ್ ಟೂರ್ನಮೆಂಟ್ಗಳಲ್ಲಿ ತಮ್ಮ ಕಾರುಗಳನ್ನು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಿಟ್ಟರು. ಹಲವು ಪ್ರತಿಷ್ಠಿತ ಟೂರ್ನಮೆಂಟ್ಗಳಲ್ಲಿ ದಾಖಲೆಯನ್ನ ನಿರ್ಮಿಸಿದಂತಹ ಇವರ ಕಾರುಗಳು ರೆಕಾರ್ಡ್ ಬ್ರೇಕ್ ಮಾಡಿದ್ವು. ಹೀಗಾಗಿ ಈ ಕಂಪನಿಗಳು ಜನರಿಗೆ ಅತ್ಯಂತ ಚಿರಪರಿಚಿತವಾಗಿ ಹತ್ತಿರವಾಗೋದಕ್ಕೆ ಆರಂಭ ಆಗುತ್ತೆ. ಸಾವಿರದ ಒಂಬೈನೂರ ಆರರಲ್ಲಿ ನಲವತ್ತು ಮತ್ತು ಐವತ್ತು ಹಾರ್ಸ್ ಪವರ್ ಇರುವಂತಹ ಆರು ಸಿಲಿಂಡರ್ನ ಸಿಲ್ವರ್ ಕಲರ್ ಇರುವಂತಹ ಶಬ್ದನೇ ಇಲ್ದಿರೋ ಸಿಲ್ವರ್ ಗೋಸ್ಟ್ ಅನ್ನುವಂತಹ ಕಾರನ್ನ ಇವರು ಆರಂಭ ಮಾಡಿದ್ರು. ಈ ಕಾರು ಅಂದಿನ ಕಾಲದ ಬಹುತೇಕ ಜನರಿಗೆ ಅಚ್ಚುಮೆಚ್ಚಾದಂತಹ ಕಾರು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಅಂದಿನ ರಾಜ ರಾಣಿಯರು, ಬಿಸ್ನೆಸ್ ಮ್ಯಾನ್ಗಳು, ಹೀಗೆ ಪ್ರತಿಷ್ಠಿತ ಶ್ರೀಮಂತ ವ್ಯಕ್ತಿಗಳೆಲ್ಲರೂ ಈ ಕಾರುಗಳನ್ನೇ ಪ್ರಿಫರ್ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ರೋಲ್ಸ್ ರಾಯ್ಸ್ ಪಾಪ್ಯುಲರ್ ಆಯಿತು. ಆದ್ರೆ ಆಗ ತಾನೇ ಆರಂಭವಾಗಿದ್ದಂತಹ ವಿಮಾನಯಾನಕ್ಕೆ ಚಾರ್ಲ್ಸ್ ರೋಲ್ಸ್ ಅತ್ಯಂತ ಮನಸೋತಿದ್ದ. ಸಾವಿರದ ಒಂಬೈನೂರ ಹತ್ತರ ಜುಲೈ ಹನ್ನೆರಡರಂದು ರೈಟ್ ಫ್ಲೈಯರ್ ಅನ್ನುವಂತಹ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಮೂವತ್ತೆರಡು ವರ್ಷಗಳ ರೋಲ್ಸ್ ವಿಮಾನ ಅಪಘಾತದಿಂದ ಪ್ರಾಣ ಕಳೆದುಕೊಂಡಿದ್ದ. ಗಮನಾರ್ಹ ವಿಷಯ ಅಂದ್ರೆ ಈತ ವಿಮಾನ ಅಪಘಾತಕ್ಕೆ ಒಳಪಟ್ಟಂತಹ ಮೊದಲ ಬ್ರಿಟಿಷ್ ವ್ಯಕ್ತಿಯಾಗಿದ್ದ. ಈ ಘಟನೆಯ ನಂತರ ರೋಲ್ಸ್ ರಾಯ್ಸ್ ಕಂಪನಿ ನಷ್ಟವನ್ನ ಅನುಭವಿಸೋದಕ್ಕೆ ಆರಂಭ ಆಯಿತು. ಸಾವಿರದ ಒಂಬೈನೂರ ಹನ್ನೊಂದರ ಹೊತ್ತಿಗೆ ರಾಯ್ಸ್ ಇದೇ ಚಿಂತೆಯಿಂದ ಅನಾರೋಗ್ಯದಿಂದ ಹಾಸಿಗೆಯನ್ನ ಹಿಡಿದಿದ್ದ. ಡಾಕ್ಟರ್ ಈತನಿಗೆ ಬಾಯಿಲ್ ಕ್ಯಾನ್ಸರ್ ಇದೆ, ಈತ ಮೂರು ತಿಂಗಳಷ್ಟೇ ಬದುಕೋದು ಅಂತ ಅಂದಿದ್ರು. ಆದ್ರೆ ಇದುವರೆಗೂ ನತದೃಷ್ಟಗಳಿಂದಲೇ ಕಂಗೆಟ್ಟಿದ್ದಂತಹ ರಾಯ್ಸ್ನ ಜೀವನದಲ್ಲಿ ಮೆಡಿಕಲ್ ಮಿರಾಕಲ್ ಒಂದು ಸಂಭವಿಸಿತು. ಮೂರು ತಿಂಗಳ ನಂತರ ಸಂಪೂರ್ಣವಾಗಿ ಗುಣಮುಖನಾದಂತಹ ರಾಯ್ಸ್ ಸಿಲ್ವರ್ ಗೋಸ್ಟ್ನಲ್ಲಿ ಕೆಲ ಬದಲಾವಣೆಗಳನ್ನು ತಂದ. ಗ್ರೌಂಡ್ ಕ್ಲಿಯರೆನ್ಸ್ ಅನ್ನ ಜಾಸ್ತಿ ಮಾಡಿ, ಕಾರ್ನ ಸಸ್ಪೆನ್ಷನ್ ಮತ್ತು ಚಾಸಿಸ್ನಲ್ಲಿ ಸ್ವಲ್ಪ ಇಂಪ್ರೂವೇಷನ್ಗಳನ್ನ ಮಾಡಿ ತನ್ನ ಕಾರನ್ನ ವಿಶೇಷವಾಗಿ ಗುರುತಿಸೋ ಸಲುವಾಗಿ ಹೊಸ ಮ್ಯಾಸ್ಕ್ಯಾವ್ ಡಿಸೈನ್ ಅನ್ನ ಅಳವಡಿಕೆ ಮಾಡ್ದ. ಅಂದಿನ ಬ್ರಿಟಿಷ್ನ ಖ್ಯಾತ ನಟಿಯಾಗಿದ್ದಂತಹ ಎಲಿನಾರ್ ಥಾರ್ಟನ್ ಅನ್ನುವಂತಹ ಯುವತಿಯ ಹೆಸರಿನ ಮಾಡೆಲ್ ಒಂದನ್ನ ಯೂಸ್ ಮಾಡಿ ಈ ಮ್ಯಾಸ್ಕ್ಯಾವ್ ಅನ್ನ ತಯಾರಿಸಲಾಗಿತ್ತು. ಇದು ಮಹಿಳೆಯರ ಕಲಿಕೆ, ವೇಗ, ಸ್ವತಂತ್ರ ಮತ್ತು ಗ್ರಹಿಕೆಯ ಪ್ರತೀಕ ಅಂತ ಕಂಪನಿ ಹೇಳಿಕೊಳ್ಳುತ್ತೆ. ಈ ಹೊಸ ಕಾರಿನಿಂದಾಗಿ ರೋಲ್ಸ್ ರಾಯ್ಸ್ ಕಂಪನಿ ಮತ್ತೆ ಲಾಭವನ್ನು ಗಳಿಸೋದಕ್ಕೆ ಶುರು ಮಾಡಿತ್ತು. ಸಾವಿರದ ಒಂಬೈನೂರ ಹದಿಮೂರರ ಹೊತ್ತಿಗೆ ಈ ಕಂಪನಿಯ ಲಾಭ ತೊಂಬತ್ತು ಸಾವಿರ ಪೌಂಡ್ಗಳನ್ನು ತಲುಪಿತ್ತು.
ದೇಶ ವಿದೇಶಗಳಾದ್ಯಂತ ಇದರ ಶಾಖೆಗಳು ಆರಂಭವಾಗಿತ್ತು. ಆದರೆ ರಾಯ್ಸ್ನ ಕಷ್ಟಕರ ದಿನಗಳು ಇಲ್ಲಿಗೆ ಕೊನೆಗೊಂಡಿರಲಿಲ್ಲ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಆರಂಭವಾದಂತಹ ವಿಶ್ವ ಸಮರ ರಾಯ್ಸ್ಗೆ ದೊಡ್ಡ ಹೊಡೆತವನ್ನು ನೀಡುತ್ತೆ. ಈ ಸಂದರ್ಭದಲ್ಲಿ ಉಂಟಾದಂತಹ ಆರ್ಥಿಕ ಹೊಡೆತದಿಂದಾಗಿ ಅಂದಿನ ಆಟೋಮೊಬೈಲ್ ಕ್ಷೇತ್ರದ ದೊಡ್ಡ ದೊಡ್ಡ ಕಂಪನಿಗಳು ಕೆಳಬಿದ್ದಿದ್ವು. ಆದರೆ ರಾಯ್ಸ್ ಇಲ್ಲಿ ಸೋಲನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಈತ ಹೊಸ ಆಲೋಚನೆಯೊಂದನ್ನು ಮಾಡಿದ್ದ. ತನ್ನ ಖ್ಯಾತ ಸಿಲ್ವರ್ ಗೋಸ್ಟ್ ಕಾರನ್ನ ಯುದ್ಧ ಕಾರನ್ನಾಗಿ ಬದಲಾವಣೆ ಮಾಡಿ ಕಾರಿನ ಬಾಡಿಗೆ ಏಟ್ ಎಂ ಎಂನ ಬುಲೆಟ್ ಪ್ರೂಫ್ ಇರುವಂತಹ ರಕ್ಷಾ ಕವಚ ಹಾಗೂ ಒಂದು ಮಿಷಿನ್ ಗನ್ ಫಿಕ್ಸ್ ಮಾಡುವಂತಹ ರಿವಾಲ್ವಿಂಗ್ ಗೋಪುರವನ್ನು ಅಳವಡಿಕೆ ಮಾಡಿದ್ದ. ಈ ಹೊಸ ಕಾರಿನೊಳಗಿಂದ ಒಬ್ಬ ಡ್ರೈವರ್ ಮತ್ತು ಒಬ್ಬ ಶೂಟರ್ ಕಾರ್ಯನಿರ್ವಹಿಸೋ ರೀತಿ ಇದನ್ನ ತಯಾರಿಕೆ ಮಾಡಿದ್ದ. ಇದರ ಜೊತೆಗೆ ಆಂಬುಲೆನ್ಸ್ ಕಾರನ್ನ ಸಹ ಈತ ನಿರ್ಮಾಣ ಮಾಡೋದಕ್ಕೆ ಆರಂಭ ಮಾಡಿದ. ಇದಲ್ಲದೆ ರೋಲ್ಸ್ ರಾಯ್ಸ್ನ ಸ್ಮೂತ್ ಕಾರುಗಳು ಯುದ್ಧ ಅಧಿಕಾರಿಗಳ ಓಡಾಟಕ್ಕಾಗಿ ಅತಿಯಾದಂತಹ ಖರೀದಿಗೆ ಒಳಪಟ್ಟವು. ಇದರ ಜೊತೆಗೆ ವಿಮಾನಗಳ ಇಂಜಿನ್ ತಯಾರಿಕೆಯಲ್ಲೂ ಕೂಡ ರಾಯ್ಸ್ ಕಾಲಿಟ್ಟಿದ್ದ. ಹೀಗಾಗಿ ಈತ ಮತ್ತೆ ಲಾಭಕ್ಕೆ ವಾಪಸ್ಸಾದ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಈತನ ಮೊದಲ ವಿಮಾನ ಇಂಜಿನ್ ಆದಂತಹ ಈಗಲ್ ಅನ್ನ ಲಾಂಚ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸುಮಾರು ಐನೂರು ಇಂಜಿನ್ಗಳು ಒಟ್ಟಿಗೆ ಮಾರಾಟ ಆಗಿದ್ವು. ನಂತರ ಹಲವು ಇಂಜಿನ್ಗಳನ್ನು ತಯಾರಿಸಿ ಫ್ಲೈಟ್ ಇಂಜಿನ್ ಕಂಪನಿ ಅನ್ನಿಸಿಕೊಳ್ಳೋದ್ರಲ್ಲಿ ಈ ಕಂಪನಿ ಇಂದಿಗೂ ಕೂಡ ಯಶಸ್ವಿಯಾಗಿ ಸಾಗುತ್ತಲೇ ಇದೆ. ಈ ರೀತಿ ಯುದ್ಧದ ಸಂದರ್ಭದಲ್ಲೂ ಕೂಡ ಎದೆಗುಂದದೆ ತನ್ನ ನಾಗಾಲೋಟವನ್ನು ಮುಂದುವರಿಸಿದಂತಹ ರೋಲ್ಸ್ ರಾಯ್ಸ್ ಕಂಪನಿ ಯುದ್ಧದ ನಂತರವೂ ಕೂಡ ಹಲವು ಕಾರುಗಳನ್ನು ತಯಾರಿಸಿ ಜನರನ್ನ ತನ್ನೆಡೆಗೆ ಆಕರ್ಷಿಸುವಲ್ಲಿ ಅತ್ಯಂತ ಯಶಸ್ವಿ ಕಂಪನಿ ಅನ್ನಿಸಿಕೊಳ್ತು. ಸೋಲುಗಳನ್ನು ಮೆಟ್ಟಿಲನ್ನಾಗಿಸಿಕೊಂಡು ರಾಯ್ಸ್ ಯಶಸ್ವಿ ಉದ್ಯಮಿಯಾಗಿ ಬೆಳೆದ. ಸಾವಿರದ ಒಂಬೈನೂರ ಮೂವತ್ತ್ಮೂರರ ಏಪ್ರಿಲ್ ಇಪ್ಪತ್ತೆರಡರಂದು ಎಪ್ಪತ್ತು ವರ್ಷದ ಹೆನ್ರಿ ರಾಯ್ಸ್ ತನ್ನ ಕೊನೆಯುಸಿರೆಳೆದಿದ್ದ. ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಉಂಟಾದಂತಹ ಆರ್ಥಿಕ ನಷ್ಟದಿಂದಾಗಿ Rolls Royce automobiles company B M W motor ಕಂಪನಿಯ ಒಡೆತನಕ್ಕೆ ಬಂತು. ಇಂದಿಗೂ ಕೂಡ B M W Rolls Royce masterpiece ಕಾರಿನ ಒಡೆತನವನ್ನು ಹೊಂದಿದೆ. ರೋಲ್ಸ್ ರಾಯ್ಸ್ ಜೋಡಿ ಮಾಡಿದಂತಹ ಮೋಡಿ ಇಂದಿಗೂ ಕೂಡ ಶ್ರೀಮಂತರಿಂದ ಬಡವರವರೆಗೂ ಕಣ್ಣರಳಿಸುವಲ್ಲಿ ಯಶಸ್ವಿಯಾಗಿದೆ. ರಾಯ್ಸ್ನ ಈ ಹಠಮಾರಿ ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸುದ್ದಿ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇದೇ ರೀತಿಯ ಮತ್ತೊಂದು ಸುದ್ದಿಯ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.